ರಾಹುಲ್ ಗಾಂಧಿಗೆ ವಿಪಕ್ಷ ನಾಯಕ ಆಗುವಂತೆ ಆಗ್ರಹ. ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆಯಲ್ಲಿ ಒಮ್ಮತದ ನಿರ್ಧಾರ. ರಾಹುಲ್ ಒಪ್ಪಿಗೆ ಒಂದೇ ಬಾಕಿ ಎಂದ ವೇಣುಗೋಪಾಲ್. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ. ಮಾಜಿ ಸಂಸದನ ಸರ್ಕಾರಿ ನಿವಾಸದಲ್ಲಿ ಎಸ್ಐಟಿ ಮಹಜರು. ಹೊಳೆನರಸೀಪುರದ ಚೆನ್ನಾಂಬಿಕಾ ನಿವಾಸದಲ್ಲಿ ಪರಿಶೀಲನೆ. ಸರ್ಕಾರ ಗ್ಯಾರಂಟಿ ಯೋಜನೆ ನಿಲ್ಲಿಸೋದು ಒಳ್ಳೆಯದು. ಚುನಾವಣೆಯಲ್ಲಿ ಸಿಎಂಗೆ ಮತದಾರ ಅವಮಾನ ಮಾಡಿದ್ದಾರೆ. ಗ್ಯಾರಂಟಿ ಮರುಪರಿಶೀಲನೆ ಮಾಡಿ ಎಂದ ಎಂ ಲಕ್ಷ್ಮಣ್. ನಕಲಿ ವೈದ್ಯರ ಹಾವಳಿ ತಪ್ಪಿಸೋಕೆ ಮುಂದಾದ ರಾಜ್ಯ ಸರ್ಕಾರ. ಆಸ್ಪತ್ರೆ ಮುಂದೆ ಕೆಪಿಎಂಇ ನೋಂದಣಿ ಸಂಖ್ಯೆ ಪ್ರದರ್ಶನ. ಕಡ್ಡಾಯ ಆಯುರ್ವೇದಿಕ್ ಅಲೋಪತಿ ಡಾಕ್ಟರ್ಗಳಿಗೆ ಬೇರೆ ಬೇರೆ ಬಣ್ಣ. ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿ ಮಳೆ ಆರ್ಭಟ. ರಾವುತನ ಕಟ್ಟೆ ಸರ್ಕಾರಿ ಶಾಲೆ ಜಲಾವೃತ. ಚಾರ್ಮಡಿ ಘಾಟಿಯಲ್ಲಿ ವಾಹನ ಸವಾರರ ಪರದಾಟ.